ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಇವತ್ತಿಲ್ಲಿ ನಾನು ಒಂದು ವಿಶೇಷವಾದಂತಹ ತರಕಾರಿ ಅಥವಾ ಬೀಜ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಾನು ಒಂದಷ್ಟು ಮಾಹಿತಿನ ನಾನಿಲ್ಲಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಇದನ್ನು ಹೇಗೆ ತಿನ್ಬೋದು, ಇದರಲ್ಲಿರುವ ಹೆಲ್ತ್ ಬೆನಿಫಿಟ್ಸ್ ಏನು, ಅಲ್ಲದೆ ಒಂದು ಸಿಂಪಲ್ ರೆಸಿಪಿ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಈ ವಿಶೇಷವಾದ ತರಕಾರಿ ಅಥವಾ ಬೀಜದ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದಕ್ಕೆ ವಾಟರ್ ಚೆಸ್ಟ್ ನಟ್ ಅಂತ ಕರೀತಾರೆ, ಹಿಂದಿನಲ್ಲಿ singhada ಅಂತ ಕರೀತಾರೆ, ಪಾನಿಫಲ್ ಅಂತ ಕೂಡ ಕರೀತಾರೆ. ಕನ್ನಡದಲ್ಲಿ ಇದಕ್ಕೆ ಏನು ಹೆಸರು ಅಂತ ನನಗೆ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ singhada ಬಂದು ಮಳೆಗಾಲ ಕಳೆದು ಚಳಿಗಾಲ ಸ್ಟಾರ್ಟ್ ಆಗಬೇಕಾದ್ರೆ ಸಿಗುವಂಥದ್ದು. ನೀರಲ್ಲಿ ಬೆಳೀತಾರೆ. ಯು ಪಿ, ಬಿಹಾರ್, ಒಡಿಸ್ಸಾ ಈ ಕಡೆ ಇದು ಜಾಸ್ತಿ ಬೆಳೀತಾರೆ. ನಮ್ಮ ಸೌತ್ ಇಂಡಿಯಾದಲ್ಲಿ ಇದು ಬೆಳೆಸೋದಿಲ್ಲ, ಬಟ್ ನಿಮಗೆ ಮಾರ್ಕೆಟ್ಗಳಲ್ಲಿ ಕೆಲವು ಕಡೆ ಸಿಗುತ್ತೆ. ಅದು ಅಲ್ಲದೆ ಆನ್ಲೈನ್ ಸ್ಟೋರ್ಸಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. Like Blinkit, Zepto, Big Basket ಇಂಥ ಆನ್ಲೈನ್ ಸ್ಟೋರ್ಗಳಲ್ಲಿ ನಿಮಗೆ ಸಿಗುತ್ತೆ. ಕಿಲೋಗೆ ಇನ್ನೂರರಿಂದ ಇನ್ನೂರೈವತ್ತು ರೂಪಾಯಿ ಅಷ್ಟಿರುತ್ತೆ. ನಾನಿಲ್ಲಿ ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇನ್ನು ಇದನ್ನು ಹೇಗೆ ತಿನ್ಬೋದು ಅಂತ ಹೇಳ್ತೀನಿ. ಇದನ್ನು ಈ ರೀತಿ ಹೊರಗಡೆ ಸಿಪ್ಪೆ ಎಲ್ಲ ತೆಗೆದು, ಅಂದರೆ ಈ ಕಪ್ಪು ಲೇಯರ್ ಏನಿರುತ್ತೆ ಅದನ್ನೆಲ್ಲ ಬಿಡಿಸ್ಕೊಂಡು ಹಸಿಯಾಗಿ ನೀವು ತಿನ್ಬೋದು. ಹಸಿಯಾಗಿ ತಿನ್ನಬೇಕಾದ್ರೆ ನಿಮಗೆ ಒಂದು ಕ್ರಿಸ್ಪಿನೆಸ್ ಇರುತ್ತೆ. ನೀವು ಈ ತೆಂಗಿನಕಾಯಿ ತಿಂತೀರಲ್ಲ, ಆ ರೀತಿ ಕ್ರಿಸ್ಪಿಯಾಗಿರುತ್ತೆ. ಆ್ಯಂಡ್ ಟೇಸ್ಟ್ ನಿಮಗೆ ಸ್ವೀಟ್ ಅಂತ ಏನೂ ಇರೋದಿಲ್ಲ, ಮೈಲ್ಡ್ ಆಗಿರುತ್ತೆ. ನನಗೆ ಪರ್ಸ್ನಲಿ ಹಸಿಯಾಗಿ ತಿನ್ನೋಕ್ಕೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಈ ಬ್ಲ್ಯಾಕ್ ಲೇಯರ್ ಎಲ್ಲ ತೆಗೆದ ಮೇಲೆ ಇನ್ನೂ ಒಂದು ಲೇಯರ್ ಇರುತ್ತೆ, ಅದನ್ನು ಕೂಡ ನೀವು ತೆಗೆದು ತಿನ್ನಬೇಕಾಗತ್ತೆ. ಇನ್ನು ಇದರಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ, ಸೊ ಇದರ ಕ್ಯಾಲೋರಿ ಲೆವೆಲ್ ತುಂಬಾ ಕಮ್ಮಿ. ಜೊತೆಗೆ ಫೈಬರ್ ಕಂಟೆಂಟ್ ಇದರಲ್ಲಿ ಜಾಸ್ತಿ ಇರೋದ್ರಿಂದ ಡೈಜೆಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಲ್ಲದೆ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋರಿಗೆ ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ ಅಂತ ಹೇಳ್ಬೋದು. ಇನ್ನು ಇದನ್ನು ಬೇಯಿಸೋದು ಹೇಗೆ ಅಂತ ನೋಡೋಣ. ಇದನ್ನು ಸಿಪ್ಪೆ ತೆಗೆದು ಕೂಡ ನೀವು ಬೇಯಿಸ್ಕೊಳ್ಬೋದು, ಅಥವಾ ಸಿಪ್ಪೆ ಸಮೇತ ಕೂಡ ನೀವು ಬೇಯಿಸ್ಬೋದು. ಚೆನ್ನಾಗಿ ಇದನ್ನು ತೊಳೆದು ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕಡಲೆಕಾಯಿ ಬೀಜ ಎಲ್ಲ ಹೇಗೆ ಬೇಯಿಸ್ತೀರಾ ಅದೇ ಪ್ರಾಸೆಸ್, ತುಂಬಾ ಬೇಗನೆ ಬೇಯುತ್ತೆ. ಕುಕ್ಕರ್ಗೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಇಲ್ಲಿ ಸೇರಿಸಿ ಒಂದು ವಿಷಲ್ ಬರೋ ತನಕ ನಾನು ಇದನ್ನು ಬೇಯಿಸ್ತೀನಿ. ಚೆನ್ನಾಗಿ ಬಲ್ತಿರುವಂತಹ ಬೀಜ ಆದರೆ ನಿಮಗೆ ಬೆಂದ ಮೇಲೆ ತಿನ್ನಬೇಕಾದ್ರೆ ಒಳ್ಳೆ ರುಚಿ ಕೊಡುತ್ತೆ. ನಾನಿಲ್ಲಿ ಮೊದಲೇ ಒಂದು ಸಿಪ್ಪೆ ತೆಗೆದಿದ್ನಲ್ಲ, ಅದನ್ನು ಕೂಡ ನಾನು ಒಟ್ಟಿಗೆ ಬೇಯಕ್ಕೆ ಹಾಕ್ಕೊಂಡಿದ್ದೆ.
ಸೊ that ಅದರ ಹೊರಗಡೆ ಲೇಯರ್ ಈಸಿಯಾಗಿ ತೆಗಿಬೋದು. ಹಸಿ ಇದ್ದರೆ ನಿಮಗೆ ಆ ಲೇಯರ್ನ ತೆಗಿಯೋಕ್ಕೆ ಅಷ್ಟು ಈಸಿಯಾಗಿ ಬರೋದಿಲ್ಲ. ಇನ್ನು ಯಾರೆಲ್ಲ ಈ ವಿಡಿಯೋಸ್ನ ಇಲ್ಲಿ ತನಕ ನೋಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ನಾನು ಹಾಕಿರುವ ಕಂಟೆಂಟ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೈಪ್ ಅನ್ನೋ ಒಂದು ಆಪ್ಷನ್ ಕಾಣಿಸ್ತಾ ಇರ್ಬೋದು, ದಯವಿಟ್ಟು ಹೈಪ್ ಮಾಡಿ, ಸೊ that ನಾನು ಹೆಚ್ಚು ಹೆಚ್ಚು ವ್ಯೂವರ್ಸ್ಗೆ ರೀಚ್ ಮಾಡ್ಬೋದು. ಈ ಸಿಂಗಾಡದಲ್ಲಿ ವಿಟಮಿನ್ ಬಿ ಸಿಕ್ಸ್ ಹಾಗೂ ವಿಟಮಿನ್ ಸಿ ಇರೋದ್ರಿಂದ ಇದು ಆ್ಯಂಟಿ ಆಕ್ಸಿಡೆಂಟ್ ಜೊತೆಗೆ ಇಮ್ಯುನಿಟಿ ಬೂಸ್ಟರ್ ಆಗಿ ಕೂಡ ಇದು ಹೆಲ್ಪ್ ಮಾಡುತ್ತೆ. ಅದು ಅಲ್ಲದೆ ಯಾರೆಲ್ಲ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ರೆ ಅವರಿಗೆ ಒಂದು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ ಕೂಡ ಆಗಿರುತ್ತೆ. ಇನ್ನು ಈ ಹೊರಗಡೆ ಇರುವಂತಹ ಶೆಲ್ನ ಹೇಗೆ ತೆಗಿಬೋದು ಅಂತ ತೋರಿಸ್ತೀನಿ. ಒಂದು ನೈಫ್ನ ಸಹಾಯದಲ್ಲಿ ನೀವು ಈ ರೀತಿ ಸೈಡಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಬರುತ್ತೆ. ಜೊತೆಗೆ ಆ ಒಳ ಒಳಗಡೆ ಇರುವಂತಹ ಬೀಜನ ಕೂಡ ನೀವು ಆರಾಮ್ಸೆ ತೆಕ್ಕೊಳ್ಬೋದು. ನೋಡಿ, ಈ ರೀತಿ ಒಂದು ಹಾರ್ಟ್ ಶೇಪಲ್ಲಿ ಇರುತ್ತೆ ಬೀಜ. ಇದನ್ನು ನೀವು ಹಾಗೆ ಕೂಡ ತಿನ್ಬೋದು ಅಥವಾ ಉಪ್ಪು ಖಾರ ಹಾಕಿ ಕೂಡ ನೀವು ತಿನ್ಬೋದು. ಇನ್ನು ಇದರ ಟೇಸ್ಟ್ ಬಂದು ಬೇಯಿಸಿರುವ ಕಡಲೆಕಾಯಿ ನೀವು ತಿನ್ನಬೇಕಾದ್ರೆ ಹೇಗೆ ಟೇಸ್ಟ್ ಇರುತ್ತೆ, ಆಲ್ಮೋಸ್ಟ್ ಸಿಮಿಲರ್ ಆಗಿ ಇದರ ಟೇಸ್ಟ್ ಇರುತ್ತೆ. ನಾನು ಈ ರೀತಿ ಎಲ್ಲ ಬೀಜಗಳನ್ನ ಓಪನ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಇದರಲ್ಲಿ ಒಂದು ಸಿಂಪಲ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ರೆಸಿಪಿ ನೋಡೋಣ. ಇಲ್ಲಿ ಒಂದು ಪ್ಯಾನಿಗೆ ಒಂದು ಚಮಚದಷ್ಟು ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಬದಲಿಗೆ ನೀವು ತುಪ್ಪ ಆದರೂ ಬಳಸ್ಬೋದು ಅಥವಾ ಎಣ್ಣೆ ಕೂಡ ನೀವು ಇಲ್ಲಿ ಬಳಸ್ಬೋದು. ಏನಿಲ್ಲ, ಬೇಯಿಸಿರುವಂತಹ ಸಿಪ್ಪೆ ತೆಗೆದಿರುವಂತಹ ಈ ಸಿಂಗಾಡದ ಬೀಜ ಏನಿರುತ್ತೆ ಅದನ್ನು ಈ ಬೆಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಇದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಇದಕ್ಕೆ ಸೀಸನಿಂಗ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಜಸ್ಟ್ ಸಿಂಪಲ್ಲಾಗಿ ಉಪ್ಪು ಹಾಗೂ ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದಲ್ಲಿ ನೀವು ಚಾಟ್ ಮಸಾಲ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಬಿಸಿ ಬಿಸಿ ಸರ್ವ್ ಮಾಡಿ. ಇದು ಅಲ್ಲದೆ ಇದರಲ್ಲಿ ಇನ್ನೂ ಹಲವಾರು ರೆಸಿಪಿಗಳನ್ನ ಮಾಡ್ತಾರೆ. ಅಂತಂದರೆ ಈ ಚಾಟ್ಸು ಅಥವಾ ಸ್ಯಾಲಡ್ಡು, ಖೀರು ಈ ರೀತಿ. ನಿಮಗೆ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಮುಂದೆ ರೆಸಿಪಿನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದನ್ನು ಬಿಸಿ ಬಿಸಿ ತಿನ್ನೋದಕ್ಕೆ ಅಷ್ಟು ರುಚಿಯಾಗಿರುತ್ತೆ. ನಿಮಗೆ ಈ ಸೀಸನಲ್ಲಿ ಈ ವಾಟರ್ ಚೆಸ್ಟ್ನಟ್ ಸಿಕ್ಕಿದರೆ ಖಂಡಿತವಾಗ್ಲೂ ಒಂದು ಸತಿ ತಂದು ಟ್ರೈ ಮಾಡಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿ ಹಾಗೂ ಕಂಟೆಂಟ್ ಜೊತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.